ಸರ್, ಈಗ ಹೊಸದಾಗಿ ತಾವು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಯಾವ ರೀತಿ ಸಂಘಟನೆ ಮಾಡ್ತೀರಾ ಸರ್? ಮುಂದಿನ ಪತ್ರಕರ್ತರಿಗೆ ಯಾವ ರೀತಿ ತಾವು ಸಲಹೆ ಸಹಕಾರ ಕೊಡ್ಬೋದು ನೀವು?
ಈಗೇನು ನಮ್ಮ ಪತ್ರಕರ್ತರಿಗೆ ಆಗ್ತಾ ಇದೆ ನ್ಯೂನತೆಗಳೇನಿದೆ, ಮೊದಲು ಅದನ್ನು ತಿಳ್ಕೊಂಡು ಅದಕ್ಕೆ ಏನು ಮಾಡ್ಬೋದು ಅಂತ ಒಂದು ಸಭೆ ಮಾಡಿ ಅದ್ರ ಮುಂದಿನ ಕಾರ್ಯಕ್ರಮಗಳನ್ನ ಯಾರ್ಯಾರು ಗಮನಕ್ಕೆ ತರಬೇಕು ತಂದು ಅದನ್ನು ಮಾಡೋಣ ಅನ್ನೋ ಒಂದು ಯೋಜನೆಗಳಿದ್ದಾವೆ ನಮ್ಮದು.
ಅದೇ ಯಾವ ರೀತಿ ಯೋಜನೆ ಹಾಕ್ಕೊಂಡಿದ್ದೀರಾ ಸರ್ ಪತ್ರಕರ್ತರಿಗೋಸ್ಕರ?
ಪತ್ರಕರ್ತರಿಗೆ ಆಗ್ತಾರ ಈಗ ಹಲ್ಲೆ, ಈಗ ಮೊನ್ನೆ ಒಂದು ಹಲ್ಲೆ ಆಯಿತು. ಆ ಹಲ್ಲೆಗಳನ್ನ ಯಾರೂ ಹೋಗಿ ಕೇಳೋವಂಥವ್ರಿಲ್ಲ. ಅಂಥದ್ದನ್ನ ನಮ್ಮ ಸಂಘಟನೆಯಿಂದ ಒಂದು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಎಲ್ಲೇ ಏನೇ ಅನ್ಯಾಯ ಆಗ್ಬೋದು ಪತ್ರಕರ್ತರ ಮೇಲೆ, ಇಲ್ಲ ಪತ್ರಕರ್ತರಿಗೆ ಯಾವುದೇ ಸವಲತ್ತು ಬರ್ಬೋದು, ಇಲ್ಲ ಪೊಲೀಸ್ ಸ್ಟೇಷನಲ್ಲಿ ತೊಂದರೆಗಳಾಗ್ಬೋದು. ಈಗ ನಿಮಗೆ ಗೊತ್ತಿರೋಂಗೆ ವೈದ್ಯರಿಗೆ ಒಂದು ಕಾನೂನಿದೆ, ಹಲ್ಲೆ ಮಾಡಿದ್ರೆ. ಹಂಗೆ ವಕೀಲರ ಮೇಲೆ ಹಲ್ಲೆ ಆದರೆ ಒಂದು ಕಾನೂನು ತಂದಿದ್ದಾರೆ. ಅದೇ ಥರ ನಮಗೂ ಒಂದು ಕಾನೂನು ತರಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಒಂದು ಹೋರಾಟ ಮಾಡಬೇಕು.
ಇವತ್ತು ಉದ್ಘಾಟನೆಗೆ ಯಾರ್ಯಾರು ಬಂದಿದ್ರು ಸರ್ ಬೆಂಗಳೂರಿಂದ?
ನಮ್ಮ ರಾಜ್ಯ ಸಂಸ್ಥಾಪಕರು ಹುಲಿ ಅಮರ್ನಾಥ್ ಅವರು ಬಂದಿದ್ದರು. ಆಮೇಲೆ ಕುರುಬರ ಸಂಘದ ರಾಜ್ಯಾಧ್ಯಕ್ಷರಾದ ಸುಬ್ರಹ್ಮಣ್ಯ ಅವರು ಬಂದಿದ್ದರು. ಆಮೇಲೆ ನಾವು ನಮ್ಮ ಮೈಸೂರು ಜಿಲ್ಲಾ ಘಟಕದ ಪದಾಧಿಕಾರಿಗಳು ಎಲ್ಲರೂ ಸೇರಿ ಮಾಡಿದ್ದೀವಿ.
ಓಕೆ, ತಮ್ಮ ಹೆಸರು ಸರ್?
ಒಂದು 80ರಿಂದ 90 ಜನದ ತನಕ ಎಲ್ಲ ಸೇರಿದರು. ನಾನು ಮೈಸೂರು ಜಿಲ್ಲಾ ಅಧ್ಯಕ್ಷನಾಗಿ ಇಲ್ಲಿ ನೇಮಕ ಆಗಿದ್ದೀನಿ. ವಿಜಯ್ ಕುಮಾರ್ ಅಂತೇಳಿ ನನ್ನ ಹೆಸರು.
ಓಕೆ.